ರಸ್ತೆ ದುರಸ್ತಿ ಇಲ್ಲದೆ ಸಾರ್ವಜನಿಕ ಪ್ರಯಾಣಿಕರು ಮೇಲಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರದಾಟ. ಕೇಳುವವರು ಯಾರೂ ಇಲ್ಲ. ಎಲ್ಲಿ ಈ ಸಮಸ್ಯೆ ನಡೆದಿದೆ ನೋಡಿಕೊಂಡು ಬರೋಣ ಬನ್ನಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹೊಸಕೋಟಿ ಗ್ರಾಮದಲ್ಲಿ ಬಸ್ಸು ಬರದೇ ಇದ್ದ ಕಾರಣ ಸಾರ್ವಜನಿಕರಿಗೂ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬಹಳ ತೊಂದರೆಯಾಗುತ್ತಿದೆ. ಗೋಕಾಕ್ ಡಿಪೋ ಬಸ್ಸು ಗೋಕಾಕದಿಂದ ಯಾದವಾಡ ಹೊಸಕೋಟಿ ಮಾರ್ಗವಾಗಿ ಲೋಕಾಪುರ್ ಮುಂದೆ ಇಳಕಲ್ ವರೆಗೆ ಹೋಗಿ ಬರುತ್ತಿತ್ತು. ಈ ವಾಹನವು ಸಾರ್ವಜನಿಕರಿಗೂ ವಿದ್ಯಾರ್ಥಿಗಳಿಗೂ ಬಹಳ ಅನುಕೂಲಕರವಾಗಿತ್ತು. ಆದರೆ ಎರಡು ಮೂರು ತಿಂಗಳಿಂದ ರಸ್ತೆ ದುರಸ್ತಿ ಇಲ್ಲದ ಕಾರಣ ಆ ಬಸ್ಸು ಬಂದು ಮಾಡಲಾಗಿದೆ. ಇದು ಸಾರ್ವಜನಿಕರಿಗೂ ವಿದ್ಯಾರ್ಥಿಗಳಿಗೂ ಬಹಳ ಪೇಟು ಬಿದ್ದಂತಾಗಿದೆ. ಇದು ಅಲ್ಲದೆ ಮುಧೋಳ ಡಿಪೋ ಬಸ್ ಒಂದು ಲೋಕಾಪುರ್ ಹೊಸಕೋಟಿ ದಿನನಿತ್ಯ ತಿರುಗಾಡುವಂತಹ ವಾಹನ. ಈ ವಾಹನ ಕೂಡ ಮೂರು ದಿನಗಳ ಬಂದಿಲ್ಲ. ವಿದ್ಯಾರ್ಥಿಗಳು ಹೊಸಕೋಟೆಯಿಂದ ನಾಲ್ಕು ಕಿಲೋಮೀಟರ್ ನಡೆದುಕೊಂಡು ಹೋಗಿ ಬಸ್ ಹತ್ತುವಂತ ಪರಿಸ್ಥಿತಿ ಬಂದಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ವಿದ್ಯಾ ಅಭ್ಯಾಸದ ಕಡೆಗೆ ಗಮನ ಹರಿಸಬೇಕಾದಂತ ಪರಿಸ್ಥಿತಿ ಇದ್ದರೂ ಕೂಡ ಇವರು ಬಸ್ಸಿಗಾಗಿ ಪರದಾಡುವಂತಹ ಪರಿಸ್ಥಿತಿ ಬಂದಿದೆ. ಈ ರಸ್ತೆ ದುರಸ್ತಿಯು ತಾಲೂಕಿನ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಆದಷ್ಟು ಬೇಗನೆ ಗಮನ ಹರಿಸಿ ರಸ್ತೆ ದುರಸ್ತಿ ಮಾಡಿ ವಿದ್ಯಾರ್ಥಿಗಳಿಗೂ ಹಾಗೂ ಸಾರ್ವಜನಿಕರಿಗೂ ಅನುಕೂಲ ಮಾಡಿಕೊಡಬೇಕೆಂದು ನಮ್ಮ ಸತ್ಯಂ ವಾಹಿನಿ ಕೂಡ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತದೆ. ನಮ್ಮ ಸತ್ಯಂ ವಾಹಿನಿಯೊಂದಿಗೆ ವಿದ್ಯಾರ್ಥಿನಿ ಏನು ಹೇಳಿದ್ದಾಳೆ ಕೇಳೋಣ ಬನ್ನಿ.
ಬರವಲ್ತು, ರೋಡಿಂದ ಪ್ರಾಬ್ಲಮ್ ಆಗೈತಿ ನಮಗೆ. ಈಗ ನಾಲ್ಕು ಕಿಲೋಮೀಟ್ರ್ ನಾವು ನಡ್ಕೋತ ಹೋಗೀವಿ ರೀ. ಅದಕ್ಕಾಗಿ ನಮಗೆ ಬಸ್ಸಿಂದ ಭಾಳ ಪ್ರಾಬ್ಲಮ್ ಆಗೈತೆ ರೀ. ಅದಕ್ಕಾಗಿ ನಮಗೆ ಡೈಲಿ ಬಸ್ ಬಿಡಾಕ ಈ ರೋಡ್ ನಮಗೆ ಸರಿ ಮಾಡಿ ಕೊಡು ಅಂತ ನಾವು ಕೇಳ್ಕೊಳಕತ್ತೀವಿ ರೀ.
ಈಗಾಗಲೇ ಯಾರ್ಯಾರು ಮನವಿ ಕೊಟ್ಟಿದ್ರಿ?
ಈಗ ಯಾರ್ದು ಇಲ್ರಿ. ಮ ಈಗ ನಾವು ಹೋಗಿ ನಾವು ಪಂಚಾಯ್ತಿಗೆ ಹೇಳಿದ್ದೀವಿ ರೀ. ಅಲ್ಲಿ ಲೆಟ್ರ್ ಏನು ಬ ಎಂಟು ತಿಂಗ್ಳು ಆತತ್ ರೀ, ಲೆಟ್ರ್ ಬರ್ದು ಕೊಟ್ಟಾರಂತೆ ರೀ. ಯಾವುದು ಯಾವುದೇ ರೀತಿಯಾದಂಥ ಇದನ್ನು ತೊಗೊಂಡಿಲ್ಲ ರೀ. ಅದಕ್ಕಾಗಿ ನಮಗೆ ಈಗ ನಾಲ್ಕು ನಾಲ್ಕು ಕಿಲೋಮೀಟ್ರ್ ದಿನ ಮೂರು ದಿನ ನಾವು ನಾಲ್ಕು ದಿನ ಏಕ ನಡ್ಕೋತ ಹೋಗೀವಿ ರೀ ನಾಲ್ಕು ಕಿಲೋಮೀಟ್ರ. ಅದಕ್ಕಾಗಿ ನಮ್ಗೆ ರೋಡ್ ಅದನ್ನು ಸುದ್ದಿ ಮಾಡಿಕೊಡು ಅಂತ ಕೇಳ್ಕೊಳ್ಳೋದು.
ಹ್ಞೂ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.